ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ.ಎ ವಿದ್ಯಾರ್ಥಿಗಳು ಯಾವ ರೀತಿ ಪರೀಕ್ಷೆಗೆ ತಯಾರಿಯನ್ನು ಮಾಡಿಕೊಳ್ಬೇಕು ಎನ್ನುವಂಥದ್ದರ ಬಗ್ಗೆ ನಾವಿವತ್ತು ತಿಳ್ಕೊಳ್ಳುವ. ನೀವು ಮೊದಲಿಗೆ ನೆನಪಲ್ಲಿಟ್ಕೊಳ್ಬೇಕಾಗಿರುವಂತಹ ವಿಚಾರ, ನೀವು ಅಂತಿಮ ಬಿ.ಎ ವಿದ್ಯಾರ್ಥಿಗಳು, ನಿಮಗೆ ಇರುವಂತಹ ಪರೀಕ್ಷೆಗಳು 9 ಪರೀಕ್ಷೆಗಳಿರುವಂಥದ್ದು ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ. ಇಲ್ಲಿ ನೀವು ಯಾವ ವಿಷಯವನ್ನು ಆಯ್ಕೆ ಮಾಡಿಕೊಂಡಿದ್ದೀರಾ ಆ ವಿಷಯಗಳಲ್ಲಿ ಮೂರು ಮೂರು ಕೋರ್ಸ್ಗಳು ಇರುವಂಥದ್ದನ್ನು ಕಾಣ್ಬೋದು. 3, 4, 5 ಕೋರ್ಸ್ಗಳು ಪ್ರತಿಯೊಂದು ವಿಷಯದಲ್ಲಿರ್ತದೆ. ನಾವು ಪ್ರಥಮ ಬಿ.ಎಲ್ಲಿ ಯಾವುದನ್ನು ಆಯ್ಕೆ ಮಾಡಿಕೊಂಡಿರ್ತೇವೋ ಆ ವಿಷಯವೇ ನಮಗೆ ಅಂತಿಮ ಬಿ.ಎಯಲ್ಲಿ 9 ವಿಷಯ ಆಗಿ ನಾವು ಪರೀಕ್ಷೆಯನ್ನು ಬರೀಬೇಕಾಗ್ತದೆ. ನಾನು ಆಯ್ಕೆ ಮಾಡಿಕೊಂಡಿರುವಂಥದ್ದು ರಾಜ್ಯಶಾಸ್ತ್ರ, ಇತಿಹಾಸ, ಆಮೇಲೆ ಸಮಾಜಶಾಸ್ತ್ರದ ವಿಷಯ. ರಾಜ್ಯಶಾಸ್ತ್ರ, ಇತಿಹಾಸ, ಆಮೇಲೆ ಸಮಾಜಶಾಸ್ತ್ರ, ಈ 3 ವಿಷಯವನ್ನು ಆಯ್ಕೆ ಮಾಡಿಕೊಂಡಿರುವಂಥದ್ದು. ಇನ್ನು ಕೆಲವರು ಇದರಲ್ಲಿ ಅರ್ಥಶಾಸ್ತ್ರವನ್ನು ಆಯ್ಕೆ ಮಾಡಿಕೊಂಡಿದ್ದೀರಾ, ಸೈಕಾಲಜಿಯನ್ನು ಆಯ್ಕೆ ಮಾಡಿಕೊಂಡಿದ್ದೀರಾ, ಈ ರೀತಿಯಾಗಿ ಆಯ್ಕೆಗಳನ್ನು ಮಾಡ್ಕೊಂಡಿರ್ತೀರ. ಇಲ್ಲಿ ನಾನು ಯಾವ ರೀತಿ ಓದ್ಕೊಂಡಿದ್ದೇನೆ ಅಥವಾ ಯಾವ ರೀತಿ ತಯಾರಿಯನ್ನು ಮಾಡ್ಕೊಂಡಿದ್ದೇನೆ ಅಂದರೆ, ಮೊದಲಿಗೆ ಇಲ್ಲಿ ನಿಮಗೆ ಗೊತ್ತಿರಬೇಕಾಗಿರುವಂಥದ್ದು ಪ್ರತಿಯೊಂದು ವಿಷಯ. ಈಗ ಇತಿಹಾಸದಲ್ಲಿ 3 ಕೋರ್ಸ್ 3, 4, 5, ಸಮಾಜಶಾಸ್ತ್ರದಲ್ಲಿ 3, 4, 5, ಹಾಗೆ ರಾಜ್ಯಶಾಸ್ತ್ರದಲ್ಲಿ 3, 4, 5 ಕೋರ್ಸ್ಗಳಿರ್ತದೆ. ಹಾಗೆ ನಿಮಗೆ 9 ಪರೀಕ್ಷೆಗಳಿರ್ತದೆ ಸ್ನೇಹಿತರೆ. ನೀವು ಅಂದ್ಕೊಂಡಿರ್ಬೋದು ಪ್ರತಿಯೊಂದು ಪರೀಕ್ಷೆಗೂ ರಜೆ ಇರ್ತದೆ, ನಾನು ರಜೆಯ ದಿವಸ ಓದ್ಕೊಳ್ತೇನೆ ಅಂತ. ಆ ರೀತಿಯಾಗಿ ಯೋಚನೆ ಮಾಡಿಕೊಳ್ಬೇಡಿ. ನೀವು ಅಂತಿಮ ಬಿ.ಎಗೆ ಬಂದಾಗ ಪರೀಕ್ಷೆಗಳಿಗೆ ರಜೆ ಇರುವುದಿಲ್ಲ. ಅವರು ಕಂಟಿನ್ಯೂಸ್ ಆಗಿ ಪರೀಕ್ಷೆಗಳನ್ನು ಇಟ್ಟಿರ್ತಾರೆ. ಯಾವುದಾದ್ರೂ ಒಂದು ಸಬ್ಜೆಕ್ಟಿಗೆ ನಮಗೆ ಸ್ವಲ್ಪ 2-3 ದಿವಸಗಳ ರಜೆ ಸಿಗ್ತದೆ. ಕಾರಣ ಏನು ಅಂದರೆ, ಈಗ ನಾವು ಮೊದಲು ಇತಿಹಾಸ ಪರೀಕ್ಷೆಯನ್ನು ಬರೆದ ನಂತರ ಯಾರೆಲ್ಲ ರಾಜ್ಯಶಾಸ್ತ್ರವನ್ನು ಆಯ್ಕೆ ಮಾಡಿಕೊಂಡಿದ್ದೀರೋ ಅವರಿಗೆ ನಿರಂತರವಾಗಿ ಪರೀಕ್ಷೆಗಳು, ಇತಿಹಾಸ 3 ಕೋರ್ಸ್ ಆದ ನಂತರ ಒಂದು ರಾಜ್ಯಶಾಸ್ತ್ರ 3 ಕೋರ್ಸ್ಗಳ ಪರೀಕ್ಷೆಯನ್ನು ಇಟ್ಟಿರ್ತಾರೆ. ಒಂದು ವೇಳೆ ರಾಜ್ಯಶಾಸ್ತ್ರದ ಬದಲಿಗೆ ಅರ್ಥಶಾಸ್ತ್ರವನ್ನು ತಗೊಂಡಿದ್ದರೆ ಅಥವಾ ಇತಿಹಾಸದ ಬದಲಿಗೆ ಅರ್ಥಶಾಸ್ತ್ರ ನಿಮಗೆ ಇದ್ದರೆ, ಆ ಇತಿಹಾಸ ಪರೀಕ್ಷೆ ಇರಬೇಕಾದ್ರೆ ಅರ್ಥಶಾಸ್ತ್ರವನ್ನು ಆಯ್ಕೆ ಮಾಡಿಕೊಂಡವರಿಗೆ 3 ದಿವಸಗಳ ಕಾಲ ರಜೆ ಇರ್ತದೆ ಪರೀಕ್ಷೆಯ ನಡುವಿನಲ್ಲಿ. ಒಂದು ವೇಳೆ ನೀವು ಇಕನಾಮಿಕ್ಸ್ ಅರ್ಥಶಾಸ್ತ್ರದ ಪರೀಕ್ಷೆಯ ದಿವಸ ನಮಗೆ ಆ ದಿವಸ 3 ದಿವಸ ರಜೆ ಸಿಗ್ತದೆ. ಅದು ನಂತರದ ಪರೀಕ್ಷೆಗೆ, ಅಂದರೆ ಸಮಾಜಶಾಸ್ತ್ರ ಇರ್ಬೋದು ಅಥವಾ ರಾಜ್ಯಶಾಸ್ತ್ರ ಯಾವುದಿರ್ಬೋದು, ಆ ಪರೀಕ್ಷೆಗೆ ರಜೆ ಸಿಗ್ತದೆ ವಿನಃ ಮತ್ತೆ ಉಳಿದಿರುವಂಥ 6 ಪರೀಕ್ಷೆಗಳು ನಿರಂತರವಾಗಿ ನಡೀತಾನೆ ಇರ್ತದೆ. ಒಟ್ಟು 9 ಪರೀಕ್ಷೆಗಳು ನಾವು ಬರೀಬೇಕಾಗ್ತದೆ. 9 ದಿವಸ ನಾವು ಬೇರೆ ಕೆಲಸಗಳಿಗೆ ಹೋಗ್ತಾ ಇದ್ದೀರಿ ಅಂತಾದರೆ 9 ದಿವಸಗಳ ಕಾಲ ರಜೆಯನ್ನು ನೀವು ತಗೊಳ್ಳೇಬೇಕಾಗ್ತದೆ. ಹಾಗೆಯೇ ನಡುವಿನಲ್ಲಿ ಒಂದೆರಡು 3 ದಿವಸಗಳ ಕಾಲ ರಜೆ ಇರ್ತದೆ ವಿನಃ ಬೇರೆ ಯಾವ ದಿವಸ ರಜೆ ಇರೋದಿಲ್ಲ. ಅವರು ಆದಿತ್ಯವಾರ ಕೂಡ ಪರೀಕ್ಷೆಗಳನ್ನು ಇಟ್ಟಿರ್ತಾರೆ.
ಆದ್ದರಿಂದ ತೃತೀಯ ಬಿ.ಎ ಅಂದರೆ ಅಂತಿಮ ಬಿ.ಎ ವಿದ್ಯಾರ್ಥಿಗಳು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕಾದಂತಹ ಮುಖ್ಯವಾದಂತಹ ವಿಚಾರ ಅಂದರೆ 9 ಪರೀಕ್ಷೆಗಳಿರುವಂಥದ್ದನ್ನು ಮೊದಲಿಗೆ ನೆನಪಲ್ಲಿಟ್ಕೊಳ್ಬೇಕು. ನಮಗೆ 9 ಪರೀಕ್ಷೆಗಳಿದೆ ಎನ್ನುವಂಥದ್ದು ನಿಮ್ಮ ಯೋಚನೆಯಲ್ಲಿ ಇರಬೇಕಾಗಿರುವಂಥ ವಿಚಾರ. ಇನ್ನು ಈ 9 ಪರೀಕ್ಷೆಗೆ ಯಾವ ರೀತಿಯನ್ನು ತಯಾರಿ ಮಾಡಿಕೊಳ್ಳುವಂಥದ್ದು, ನಾವು ಮೊದಲಿಗೆ ಇತಿಹಾಸದ ಬಗ್ಗೆ ಬಂದಾಗ ಇತಿಹಾಸದಲ್ಲಿ 3 ಕೋರ್ಸ್ಗಳಿರ್ತದೆ. 3 ಕೋರ್ಸಿಗೂ ಕೂಡ 3 ಪರೀಕ್ಷೆಗಳನ್ನು ಇರುವಂಥದ್ದು ನಿಮಗೆಲ್ಲರಿಗೂ ಗೊತ್ತಿದೆ ಅಲ್ವಾ? ನೀವು ಈಗಾಗಲೇ ಯಾರೆಲ್ಲ ಓದ್ಕೊಂಡಿದ್ದೀರೋ ಓದ್ಕೊಳ್ತಾ ಮುಂದುವರಿಸಿ. ಒಂದು ವೇಳೆ ಪುಸ್ತಕವನ್ನೇ ಮುಟ್ಟಲಿಲ್ಲ, ಇದುವರೆಗೆ ನೋಡಲಿಲ್ಲ ಅಂತವರು ಏನು ಮಾಡಬೇಕು ಅಂದರೆ, ಮೊದಲಿಗೆ ಪುಸ್ತಕವನ್ನು ತೆರೆದು ಮೊದಲಿಗೆ ಗುರುತನ್ನಾದರೂ ಹಾಕ್ಕೊಳ್ಬೇಕು ನೀವು ಯಾವುದನ್ನು ಓದ್ಕೊಳ್ಬೇಕು ಎನ್ನುವಂಥದ್ದು. ಅಥವಾ ಒಂದು ಪಾಯಿಂಟ್ಸ್ ಬುಕ್ ಅಂತ ಮಾಡಿದರೆ ಅದರಲ್ಲಿ ಯಾವುದಾದ್ರೂ ಒಂದು 4-5 ಮುಖ್ಯವಾದ ಪ್ರಶ್ನೆಗಳನ್ನು ಬರೆದು ಅದಕ್ಕೆ ಪಾಯಿಂಟ್ಸ್ಗಳನ್ನಾದರೂ ಬರೆದಿಡಿ. ಯಾಕಂದರೆ ಈ ಪಾಯಿಂಟ್ಸ್ಗಳ ಮುಖಾಂತರ ನಮಗೆ ಪರೀಕ್ಷೆ ಬರೀಲಿಕ್ಕೆ ಸಹಾಯ ಆಗ್ತದೆ. ನಾವು ಏನು ಓದದೆ ಹೋದರೆ ನಾವು ಯಾವ ರೀತಿ ಪರೀಕ್ಷೆಗೆ ಬರೆಯುವಂಥದ್ದು? ಅಥವಾ ನೀವು ಈಗಾಗಲೇ ನಿಮಗೆ ಪ್ರಥಮ ಬಿ.ಎ ಬರೆದು ನಿಮಗೆ ಅಭ್ಯಾಸ ಆಗಿರ್ತದೆ, ಹಾಗೆ ದ್ವಿತೀಯ ಬಿ.ಎ ಎಕ್ಸಾಮನ್ನು ಕೂಡ ನೀವು ಬರೆದಿದ್ದೀರ. ಯಾವ ರೀತಿ ಬರೆದ್ರೆ ಯಾವ ರೀತಿ ಪಾಸ್ ಮಾರ್ಕ್ ಅಂಕಗಳು ಸಿಗ್ತದೆ ಎನ್ನುವಂತಹ ಒಂದು ಯೋಚನೆ, ಐಡಿಯಾ ನಿಮಗೆ ಬಂದಿರ್ತದೆ ಈಗಾಗಲೇ. ಪ್ರಥಮ ಬಿ.ಎ ವಿದ್ಯಾರ್ಥಿಗಳು ಬರೆಯುವಂತಹ ಪರೀಕ್ಷಾ ಒಂದು ಭಯ ಈಗ ಅಷ್ಟು ಇರೋದಿಲ್ಲ ಅಂತ ನನ್ನ ಒಂದು ಅನಿಸಿಕೆ. ಯಾಕಂದರೆ ನಾವು ತೃತೀಯ ಬಿ.ಎಗೆ ಬಂದಿದ್ದೇವೆ, ನಮಗೆ ಯಾವ ರೀತಿ ಪರೀಕ್ಷೆಗಳು ಬರ್ತದೆ, ಎಷ್ಟು ಸಮಯದಲ್ಲಿ ನಾವು ಬರೆದು ಮುಗಿಸಬೇಕು ಎನ್ನುವಂಥ ವಿಚಾರ ಎಲ್ಲ ನಾವು ಪ್ರಥಮ ಬಿ.ಎ, ದ್ವಿತೀಯ ಬಿ.ಎಗೆ ಬಂದಾಗ ನಮಗೆ ಎಲ್ಲ ಕೂಡ ಗೊತ್ತಾಗಿರ್ತದೆ. ಅಂತಿಮ ಬಿ.ಎಯಲ್ಲಿ ಆ ಒಂದು ಭಯ ಇಲ್ಲ. ಆದರೆ 9 ಪರೀಕ್ಷೆಗಳನ್ನು ಓದ್ಕೊಳ್ಬೇಕು, 9 ಪರೀಕ್ಷೆಗಳನ್ನು ಪಾಸ್ ಮಾಡಿಕೊಳ್ಬೇಕು ಎನ್ನುವಂತಹ ಒಂದು ಭಯ ಇದ್ದೇ ಇರ್ತದೆ. ಪರೀಕ್ಷೆ ಅಂದಮೇಲೆ ಒಂದು ಸ್ವಲ್ಪ ಭಯ ಇರುವಂಥದ್ದು, ಹೊಟ್ಟೆಯಲ್ಲಿ ಏನೋ ಒಂಥರ ಆಗುವಂಥದ್ದು, ಅದು ಸಾಮಾನ್ಯವಾಗಿರುವಂಥ ವಿಚಾರ. ಇದಕ್ಕೆ ನಾವು ಮೊದಲು ಮಾಡಬೇಕಾಗಿರುವಂಥದ್ದು ತಯಾರಿ. ತಯಾರಿ ಮಾಡಲಿಕ್ಕೆ ಸಮಯವೇ ಇಲ್ಲ ಅಂತಾದರೆ ನೀವೇನು ಮಾಡಬೇಕು ಅಂದರೆ, ಸ್ವಲ್ಪ ಆದರೂ ಕೂಡ ಇವತ್ತಿನಿಂದ ಪರೀಕ್ಷೆ ಇನ್ನು ಮುಂದಿನ ತಿಂಗಳಲ್ಲಿ ಪರೀಕ್ಷೆಗಳು ಬರುವಂಥದ್ದು ಎಲ್ರಿಗೂ ಗೊತ್ತಿದೆ. ಆದರೆ ಪರೀಕ್ಷಾ ವೇಳಾಪಟ್ಟಿ ಬಂದಿದೆಯಾ ಅಂತ ಅವಾಗವಾಗ ಚೆಕ್ ಮಾಡ್ಕೊಳ್ಳಿ. ಗೂಗಲ್ ನೀವು ಇದರಲ್ಲಿ KSOU ಪ್ಲ್ಯಾಟ್ಫಾರ್ಮಲ್ಲಿ ಅವರು ಪರೀಕ್ಷಾ ವೇಳಾಪಟ್ಟಿಯನ್ನು ಹಾಕ್ತಾರೆ. ಒಂದು ವೇಳೆ ಅಲ್ಲಿ ನಿಮಗೆ ಗೊತ್ತಾಗಲಿಲ್ಲ ಅಂತಾದರೆ ಗೂಗಲಲ್ಲಿ ಹೋಗಿ KSOU ಯೂನಿವರ್ಸಿಟಿಗೆ ಹೋಗಿ ಅಲ್ಲಿ 2025ರ ಪರೀಕ್ಷೆ ವೇಳಾಪಟ್ಟಿ, ಪರೀಕ್ಷಾ ವೇಳಾಪಟ್ಟಿಯನ್ನು ನೋಡಿಕೊಂಡು ಜುಲೈ ತಿಂಗಳುಗಳ ಒಂದು, ಯಾರು ಜುಲೈ ತಿಂಗಳಲ್ಲಿ ಸೇರಿಕೊಂಡಿದ್ದೀರೋ ಜುಲೈ ಮಂತಿನ ಒಂದು ಕೋರ್ಸ್ ಇದೆಯಲ್ಲ, ವರ್ಷದಲ್ಲಿ 2 ಬಾರಿ ಪರೀಕ್ಷೆಗಳು ನಡೀತದೆ ಅಲ್ಲ, ಅದರಲ್ಲಿ ಅಕ್ಟೋಬರಲ್ಲಿ ತಿಂಗಳಲ್ಲಿ ಬರುವಂತಹ ಪರೀಕ್ಷೆ ಅಕ್ಟೋಬರ್ ನವಂಬರ್ ಬರ್ತದೆ ಅಥವಾ ಸೆಪ್ಟೆಂಬರ್ ಅಕ್ಟೋಬರ್ ಈ ರೀತಿಯಾಗಿ ಪರೀಕ್ಷೆಗಳು ಬರುವಂಥದ್ದು.
ಮುಂದಿನ ತಿಂಗಳ ಪರೀಕ್ಷೆಗಳಿರೋದ್ರಿಂದ ನೀವು ಇವತ್ತಿನಿಂದಲೇ ತಯಾರಿಯನ್ನು ಮಾಡಿಕೊಳ್ಳಿ ಸ್ನೇಹಿತರೆ. ಕೆಲವೊಂದಷ್ಟು ಒಂದು 2 3 15 ಅಂಕದ್ದು, 2 10 ಅಂಕದ್ದು, ಒಂದು 4 5 ಅಂಕದ್ದಾದರೂ ಕೂಡ ತಯಾರಿಯನ್ನು ಮಾಡಿಕೊಳ್ಳಿ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗೆ ಮೊದಲ ಆದ್ಯತೆಯನ್ನು ಕೊಡಿ. ಈಗ ಸಮಾಜಶಾಸ್ತ್ರ ಇರ್ಬೋದು, ರಾಜ್ಯಶಾಸ್ತ್ರ ಇರ್ಬೋದು, ಯಾವುದೇ ಒಂದು ವಿಷಯದಲ್ಲಿ ಕೂಡ ನಾವೇನು ಮಾಡಬೇಕು ಅಂದರೆ ಮೊದಲಿಗೆ ಮಾಡಬೇಕಾಗಿರುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ 2-3 ಪ್ರಶ್ನೆಗಳಿಗೆ ನೀವು ಉತ್ತರವನ್ನು ರೆಡಿ ಮಾಡಿ ಇಟ್ಕೊಳ್ಬೇಕು. ಈ ರೀತಿಯಾಗಿ ಮಾಡಿಕೊಂಡ್ರೆ ಅಲ್ಲಿ ಇದೇ ಪ್ರಶ್ನೆ ಬರ್ತದೆ, ಯಾವುದು ಪ್ರಶ್ನೆ ಬರ್ತದೆ ಎನ್ನುವಂಥದ್ದು ನಮಗೆ 100ಕ್ಕೆ 100% ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದರೂ ಕೂಡ ಇಂಪಾರ್ಟೆಂಟ್ ಪ್ರಶ್ನೆಗಳು ಅಂತ ನಾವು ಏಕೆ ಇಲ್ಲಿ ಹೇಳ್ತಾ ಇದ್ದೇವೆ ಅಂತಾದರೆ, ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಪದೇ ಪದೇ ರಿಪೀಟ್ ಆಗಿರ್ತದೆ. ಕೆಲವೊಂದು ಪ್ರಶ್ನೆಗಳನ್ನು ಏನು ಮಾಡ್ತಾರೆ ಅಂದರೆ ಪ್ರತಿ ವರ್ಷ ಕೂಡ ಅವರು ಕೊಡ್ತಾರೆ, ಆದರೆ ಅಂಕಗಳಲ್ಲಿ ಬದಲಾವಣೆಗಳನ್ನು ಕೊಟ್ಟು ಕೊಡ್ತಾರೆ. ಕಳೆದ ವರ್ಷ 10 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಯನ್ನು ಈ ವರ್ಷ ಅವರೇನು ಮಾಡ್ತಾರೆ, 15 ಅಂಕಕ್ಕೆ ಕೊಡ್ತಾರೆ. ಕಳೆದ ವರ್ಷ 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಯನ್ನು ಈ ವರ್ಷ 10 ಅಂಕಕ್ಕೆ ಕೊಡ್ತಾರೆ. ಈ ರೀತಿಯಲ್ಲಿ ಅಂಕಗಳ ಬದಲಾವಣೆಗಳಿರ್ತದೆ ವಿನಃ ಪ್ರಶ್ನೆಗಳು ಅದೇ ಇರ್ತದೆ ಸ್ನೇಹಿತರೆ, ಪದೇ ಪದೇ ಬರ್ತಾನೆ ಇರ್ತದೆ. ನೀವು ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು 2-3 ಬಾರಿ ಬಂದಿರುವಂತಹ ಪ್ರಶ್ನೆಗಳು ಅಂತ ಇರ್ತದಲ್ವ, ಅದನ್ನು ಮೊದಲು ಆಯ್ಕೆ ಮಾಡಿಕೊಳ್ಳಿ. ಪಾಯಿಂಟ್ಸ್ಗಳನ್ನು ಓದ್ಕೊಳ್ಳಿ. ಬರೀ ಪಾಯಿಂಟ್ಸ್ಗಳನ್ನು ಓದ್ಕೊಂಡ್ರೆ ಸಾಕು, ಅಷ್ಟು ಓದ್ಕೊಂಡು ನೀವು ಪರೀಕ್ಷೆಗೆ ತಯಾರಿಯನ್ನು ಮಾಡಿಕೊಳ್ಳಿಕ್ಕಾಗ್ತದೆ. ಇವಾಗ ನೋಡಿ, 1911ರ ಕ್ರಾಂತಿಗೆ ಕಾರಣಗಳೇನು ಅಂತ ಇದೆ ನೋಡಿ. ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಪ್ರಶ್ನೆ. ಇದಕ್ಕೆ ನೀವು ಎಲ್ಲವನ್ನು ಓದ್ಕೊಳ್ಬೇಕು ಅಂತ ಇಲ್ಲ. ಆ ಒಂದು ಕ್ರಾಂತಿಗೆ ಏನು ಕಾರಣ ಆಯಿತು? ಒಂದು, ಡಾಕ್ಟರ್ ಸನ್ ಯತ್ ಸೇನ್ ಅವರ ಪಾತ್ರ ಇತ್ತು, ವಲಸಿಗರ ಪ್ರಭಾವ, ಹೊಸ ಮಾದರಿಯ ಶಿಕ್ಷಣ. ಇದಕ್ಕೆಲ್ಲ ವಿವರಣೆ ಏನು ಬೇಕು ನೋಡಿ. ಹೊಸ ಮಾದರಿಯ ಶಿಕ್ಷಣ, ಈಗ ನಾವು ಅದಕ್ಕೆ ಬರಿಬೋದು, ಹೊಸ ಮಾದರಿಯ ಶಿಕ್ಷಣ ಆಗ್ತಾ ಇದೆ. ಈ ಹೊಸ ಮಾದರಿಯ ಶಿಕ್ಷಣ ಆಗಿನ ಕಾಲದಲ್ಲಿ ಆದ್ದರಿಂದ 1911ರಲ್ಲಿ ಕ್ರಾಂತಿ ಮಾಡಲಿಕ್ಕೆ ಕಾರಣ ಆಯಿತು. ಆ ಒಂದು ಹೊಸ ಮಾದರಿಯ ಶಿಕ್ಷಣ ಅನೇಕ ಜನರಿಗೆ ಸಹಾಯಕವಾದರೂ ಕೂಡ ಇನ್ನೂ ಅನೇಕ ಜನರಿಗೆ ಅದರಿಂದ ತೊಂದರೆ ಕೂಡ ಉಂಟಾಯಿತು. ಆಡಳಿತ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಲು ಅಪೇಕ್ಷಿಸುವವರು ಸ್ಥಳೀಯ ಸಾಹಿತ್ಯ ಸಂಸ್ಕೃತಿಯ ಬಗ್ಗೆ ಜ್ಞಾನವುಳ್ಳವರಾಗಿರಬೇಕಿದ್ದಿತು. ನೋಡಿ, ಹೊಸ ಹೊಸ ಶಿಕ್ಷಣ, ಹೊಸ ಹೊಸ ಮಾದರಿಯ ಶಿಕ್ಷಣ ಎಲ್ಲ ಬಂದಾಗ ಕೆಲವರಿಗೆ ಒಳ್ಳೆಯ ಅನುಕೂಲ ಆದರೂ ಇನ್ನಷ್ಟು ಜನರಿಗೆ ಅದು ತುಂಬಾ ಕಷ್ಟಕರವಾಗಿರುತ್ತದೆ. ಅಂಥ ಸಂದರ್ಭದಲ್ಲಿ ಏನು ಮಾಡ್ತಾರೆ, ಈ ರೀತಿಯ ಒಂದು ನಿಯಮ ಬೇಡ ಎನ್ನುವಂಥ ಹೋರಾಟವನ್ನು ಮಾಡುವಂಥದ್ದು. ಈಗ ನಾವು ನೋಡಿದರೆ ಅನೇಕ ವಿಚಾರಗಳು, ನಿಯಮಗಳೆಲ್ಲ ಬಂದಾಗ ನಾವೇನು ಮಾಡ್ತೇವೆ, ಕೋರ್ಟಿಗೆ ಹೋಗ್ತೇವೆ. ಅದನ್ನು ಬೇಡ, ಈ ರೀತಿಯ ವಿಷಯವನ್ನು ರದ್ದು ಮಾಡಿ, ಈ ರೀತಿಯ ನಿಯಮವನ್ನು ಹಾಕಬೇಡಿ ಎನ್ನುವಂಥಕ್ಕೆ ದಾವೆಯನ್ನು ಹಾಕುವಂಥದ್ದು. ಅದೇ ರೀತಿಯಾಗಿ ಹಿಂದಿನ ಕಾಲದಲ್ಲಿ ಏನಾಯಿತು, ಹೋರಾಟಗಳು, ಕ್ರಾಂತಿಗಳೆಲ್ಲ ನಡೀತಾ ಇತ್ತು. ಇದೇ ರೀತಿ ಪಾಯಿಂಟ್ಸನ್ನು, ವಿವರಣೆಯನ್ನು ಕಲ್ತುಕೊಂಡು ಕೂತ್ಕೊಳ್ಳಿಕ್ಕೆ ಇನ್ನೂ ಸಮಯ ಇಲ್ಲ ನಮಗೆ. ನಮಗೆ ಇನ್ನೂ ಇರುವಂಥ ಸಮಯಾವಕಾಶ ತುಂಬ ಕಡಿಮೆ ಇದೆ ಸ್ನೇಹಿತರೆ. ಪಾಯಿಂಟ್ಸ್ಗಳನ್ನು ಬರ್ಕೊಳ್ಳಿ ನೀವೊಂದು ಬುಕ್ನಲ್ಲಿ. ಈಗ ಇತಿಹಾಸದ ಕೋರ್ಸ್, ಈಗ ಇದು ಎಷ್ಟನೇದು? ಇದು ಕೋರ್ಸ್ 5 ಅಂತ ಇಟ್ಕೊಳ್ಳೋ. ಕೋರ್ಸ್ 5ರಲ್ಲಿ ಇತಿಹಾಸದಲ್ಲಿ 1991ರ ಕ್ರಾಂತಿಗೆ ಕಾರಣ ಅಂತ ಬರೀರಿ. ಅದರ ಕೆಳಗೆ ಅದರಲ್ಲಿರುವಂಥ ಪಾಯಿಂಟ್ಸ್: ವಲಸಿಗರ ಪ್ರಭಾವ, ಹೊಸ ಮಾದರಿಯ ಶಿಕ್ಷಣ, ಉತ್ತಮ ರೀತಿಯ ಸಂಪರ್ಕ ಸಾಧನ, ಪ್ರಾಂತ್ಯಗಳ ಸಹಕಾರ, ಮಂಚು ಅರಸರ ದೌರ್ಬಲ್ಯ, ಕ್ರಾಂತಿಕಾರ ಸಂಸ್ಥೆಗಳ ಚಟುವಟಿಕೆ, ಆರ್ಥಿಕ ಮುಗ್ಗಟ್ಟು. ಈ ಪಾಯಿಂಟ್ಸ್ಗಳನ್ನೆಲ್ಲ ಅದರೊಳಗೆ ಹಾಕ್ಕೊಳ್ಳಿ. ಅಷ್ಟನ್ನೇ ಓದ್ಕೊಳ್ಳಿ ಸ್ನೇಹಿತರೆ. ವಿವರಣೆಯನ್ನು ನಿಮಗೆ ಎಷ್ಟು ಸಾಧ್ಯವೋ ಅದನ್ನು ಕೊಡ್ತಾ ಹೋಗಿ. ಆ ಪಾಯಿಂಟ್ಸಿಗೆ ಸಂಬಂಧಪಟ್ಟ ರೀತಿಯಲ್ಲಿ ವಿವರಣೆಯನ್ನು ಬರಿತಾ ಹೋಗುವಂಥದ್ದು. ಇದನ್ನು ಮತ್ತೆ ಆ ಒಂದು ವಿವರಣೆ ಹೇಗೆ, ವಿವರಣೆಯನ್ನು ಯಾವ ರೀತಿ ಬರಿಬೇಕು ಅಂತ ನೀವು ಯೋಚನೆ ಮಾಡುವಂಥದ್ದೇನೂ ಇಲ್ಲ. ಪಾಯಿಂಟ್ಸ್ಗಳನ್ನು ಬರೀರಿ. ಪಾಯಿಂಟ್ಸ್ಗಳನ್ನು ಬರೆದು ಬರೆದು ವಿವರಣೆಯನ್ನು ಬರಿತಾ ಹೋಗಿ. ನಿಮಗೆ ಎಷ್ಟು ಸಾಧ್ಯವೋ, ಏನೆಲ್ಲ ವಿವರಣೆ ಕೊಡಲಿಕ್ಕೆ ಸಾಧ್ಯವೋ ಆ ವಿವರಣೆ ಎಲ್ಲ ಕೊಡ್ತಾ ಹೋಗಿ. ಅಷ್ಟೇ ಮಾಡುವಂಥದ್ದು. ಮೊದಲಿಗೆ ನಿಮ್ಮ ತಯಾರಿ ಆಗಬೇಕಾಗಿರುವಂಥದ್ದು ಪ್ರಶ್ನೆ ಮತ್ತು ಪಾಯಿಂಟ್ಸ್ಗಳು. ಪ್ರಶ್ನೆ ಪಾಯಿಂಟ್ಸ್ಗಳು ಒಂದು 2 ಶೀಟ್ ಪೇಪರಲ್ಲಿ ನಿಮ್ಮ ಸಂಪೂರ್ಣ ಕೋರ್ಸ್ 5 ಇತಿಹಾಸವನ್ನು ಬರೀಲಿಕ್ಕೆ ಸಾಧ್ಯ. ಈಗಾಗಲೇ ನಾನು ನಿಮಗೆ ಅದನ್ನು ತೋರಿಸಿದ್ದೆ ಯಾವ ರೀತಿ ಬರೀಬೇಕು ಅಂತ. ಸಮಯಾವಕಾಶ ಇದ್ದರೆ ಮತ್ತೊಮ್ಮೆ ನಿಮಗೆ ಯಾವ ಪ್ರಶ್ನೆಗಳನ್ನು ಓದ್ಕೊಳ್ಳಿ, ಯಾವ 15 ಅಂಕದ್ದು ಇಷ್ಟು ಯಾವ ಪ್ರಶ್ನೆಯನ್ನು ಓದ್ಕೊಳ್ಬೋದು, 10 ಅಂಕದ್ದು ಯಾವ ಪ್ರಶ್ನೆಯನ್ನು ಓದ್ಕೊಳ್ಬೋದು ಎನ್ನುವಂಥದ್ದನ್ನು ಮತ್ತೊಮ್ಮೆ ಸಮಯಾವಕಾಶ ಇದ್ದಾಗ ಖಂಡಿತವಾಗಿ ತಿಳಿಸ್ಕೊಡ್ತೇನೆ. ಅಂತಿಮ BA ವಿದ್ಯಾರ್ಥಿಗಳು ಇವತ್ತಿನಿಂದ ನಿಮ್ಮ ತಯಾರಿಯನ್ನು ಆರಂಭಿಸಿ ಸ್ನೇಹಿತರೆ. ಎಲ್ಲ ವಿಷಯಕ್ಕೂ ಕೂಡ ನೀವು ಭಯಪಡುವಂಥ ಅವಶ್ಯಕತೆ ಇಲ್ಲ. ಭಯಪಡಬೇಡಿ, ಚಿಂತೆ ಮಾಡಿಕೊಳ್ಬೇಡಿ, ತಯಾರಿಯನ್ನು ಮಾಡಿಕೊಳ್ಳಿ. ಸಮಯ ಇದ್ದಾಗ ತುಂಬ ಜನರಿಗೆ ಕೆಲಸಕ್ಕೆ ಹೋಗಲಿಕ್ಕೆ ಇರ್ತದೆ, ಮನೆ ಕೆಲಸಗಳಿರ್ತದೆ, ಹಾಗೆ ತಯಾರಿಯನ್ನು ಮಾಡಲಿಕ್ಕೆ ಸಮಯವೇ ಇರೋದಿಲ್ಲ. ಆದರೆ ಇವತ್ತಿನಿಂದ ಒಂದು ಸ್ವಲ್ಪ ನಿದ್ದೆಯನ್ನು ಕಡಿಮೆ ಮಾಡಿಕೊಳ್ಳಿ, ಸ್ವಲ್ಪ ಜಾಸ್ತಿ ಸಮಯವನ್ನು ತಗೊಳ್ಳಿ. ನಿಮ್ಮ ಇವತ್ತೇ ಓದಬೇಕು ಅಂತ ನಾನು ಹೇಳೋದಿಲ್ಲ, ಇವತ್ತು ತಯಾರಿಯನ್ನು ಮಾಡಿಕೊಳ್ಳಿ. ಆ ತಯಾರಿಯೇ ಏನು ಅಂದರೆ ಪಾಯಿಂಟ್ಸ್ಗಳನ್ನು ಮಾಡಿಕೊಳ್ಳುವಂತಹ ತಯಾರಿ. ಈಗ ಸಮಾಜಶಾಸ್ತ್ರವನ್ನು ನಾವು ನೋಡಿದರೆ, ಈಗ ಮೊದಲಿಗೆ ಒಂದು ಉದಾಹರಣೆ ಅಂತ ಹೇಳ್ತೇನೆ ನಾನು. ಉದಾಹರಣೆಯಾಗಿ ಒಂದು ತಯಾರಿಯನ್ನು ಮಾಡುವ. ಇಲ್ಲಿ ಸಾಮಾಜಿಕ ಚಿಂತನೆಯ ಗುಣಲಕ್ಷಣಗಳು ಅಂತ ಬರೀರಿ. ಸಾಮಾಜಿಕ ಚಿಂತನೆಯ ಗುಣಲಕ್ಷಣಗಳಲ್ಲಿ ಬೇರೆ ಏನು ಬರಿಬೇಡಿ, ಪಾಯಿಂಟ್ಸನ್ನು ಬರೀರಿ. ಪಾಯಿಂಟ್ಸನ್ನು ಬರೆಯುವಂಥದ್ದು. ಸಾಮಾಜಿಕ ಚಿಂತನೆಯು ನಿರಂತರ ಮತ್ತು ಒಟ್ಟುಗೂಡಿದ ಸ್ವಭಾವವನ್ನು ಹೊಂದಿದೆ. ಸಾಮಾಜಿಕ ಚಿಂತನೆಯು ಸದಾ ಮಾನವನ ಜನಾಂಗಕ್ಕೆ ಒಳಿತನ್ನು ಉಂಟು ಮಾಡಿರುವುದಿಲ್ಲ. ಸಾಮಾಜಿಕ ಚಿಂತನೆಯು ಅಮೂರ್ತ ರೂಪವಿಲ್ಲದ ಸ್ವಭಾವದಿಂದ ಕೂಡಿದೆ. ಈ ರೀತಿಯಾಗಿ ಪಾಯಿಂಟ್ಸನ್ನು ಬರೀರಿ, ಪಾಯಿಂಟ್ಸನ್ನು ಬರೀರಿ. ಇವತ್ತೊಂದು ದಿವಸ ಸಂಪೂರ್ಣ ಸಮಾಜಶಾಸ್ತ್ರ ಕೋರ್ಸ್ 5ರ ಅಥವಾ ಕೋರ್ಸ್ 3 ಯಾವುದೇ ಆಗ್ಬೋದು, ಎಲ್ಲ ಪುಸ್ತಕವ ಪಾಯಿಂಟ್ಸ್ಗಳನ್ನು, ಈ ಪುಸ್ತಕದ ಎಲ್ಲ ಮುಖ್ಯ ಮುಖ್ಯ ಪ್ರಶ್ನೆಗಳ ಪಾಯಿಂಟ್ಸ್ಗಳನ್ನು ಮಾಡಿ ರೆಡಿ ಮಾಡಿಕೊಳ್ಳಿ. ಒಂದು ದಿವಸದಲ್ಲಿ ನಿಮ್ಮ ಒಂದು ಪುಸ್ತಕ ಸಂಪೂರ್ಣ ಮುಗಿಸಲಿಕ್ಕೆ ಸಾಧ್ಯ. ಯಾಕಂದರೆ ಇಲ್ಲಿ ನಾವು ಓದುವಂಥದ್ದಲ್ಲ, ಕೇವಲ ಬರೆಯುವಂಥದ್ದಲ್ವ. ಆವಾಗ ನೀವು ತಯಾರಿಯನ್ನು ಮಾಡಿಕೊಳ್ಳುವಂಥದ್ದು ಅಂದರೆ ಪಾಯಿಂಟ್ಸನ್ನು ಬರೆಯುವಂಥದ್ದು ಮಾತ್ರ ಮಾಡಿ ಒಂದು ದಿವಸ. ಈ ಎಲ್ಲ ಪುಸ್ತಕದ ಆ ರೀತಿ ತಯಾರಿ ಮಾಡಿದ ನಂತರ ನಿಮ್ಮ ಪರೀಕ್ಷಾ ವೇಳಾಪಟ್ಟಿಯನ್ನು ನೋಡ್ಕೊಳ್ಳಿ. ಪರೀಕ್ಷಾ ವೇಳಾಪಟ್ಟಿಯನ್ನು ನೋಡಿಕೊಂಡು ಆ ಪರೀಕ್ಷಾ ವೇಳಾಪಟ್ಟಿಯಲ್ಲಿ ಬರುವಂತಹ ಪರೀಕ್ಷೆ ಯಾವುದಕ್ಕೆ ರಜೆ ಇದೆ ಅಂತ ನೋಡಿಕೊಂಡು ರಜೆ ಇರುವಂಥ ಪರೀಕ್ಷೆಯ ಒಂದು ಪ್ರಶ್ನೆ ಅಥವಾ ಪುಸ್ತಕವನ್ನು ನಂತರ ಕೊನೆಯದಾಗಿ ಇಡಿ. ಆರಂಭದಲ್ಲಿ ಯಾವುದಕ್ಕೆಲ್ಲ ರಜೆ ಇಲ್ಲ ಅದನ್ನು ಓದಿ ಮುಗಿಸಬೇಕು. ಈವಾಗ ನೀವು ಪಾಯಿಂಟ್ಸ್ ಬುಕ್ ಮಾಡ್ಕೊಂಡಿದ್ದೀರಿ, ಆವಾಗ ನಿಮಗೆ ಈ ಪುಸ್ತಕದ ಅವಶ್ಯಕತೆ ಇಲ್ಲ. ಒಮ್ಮೆ ಪಾಯಿಂಟ್ಸ್ ಬುಕ್ ಮಾಡಿದ ನಂತರ ಪಾಯಿಂಟ್ಸ್ ಬುಕ್ಕನ್ನೇ ಓದ್ಕೊಳ್ಳಿ. 4 ಪೇಜ್ನಷ್ಟು ಪಾಯಿಂಟ್ಸ್ ಆಗಿದೆ ಅಂತ ಹೇಳಿದರೆ ಅದನ್ನೇ ಓದ್ಕೊಳ್ಳಿ. ಅದರ ಪಾಯಿಂಟ್ಸ್ಗಳನ್ನು ಬಾಯ್ಪಾಠ ಮಾಡಿ ಆದರೂ ಕಲಿಯಿರಿ. ಅಷ್ಟನ್ನು ಓದಿ ಮುಗಿಸಿ. ಅದಾದ ನಂತರ ಓದಿ ಮುಗಿಸಿ ಸಮಯ ಇದ್ದರೆ ನಂತರ ಪುನಃ ಪುಸ್ತಕವನ್ನು ನೋಡಿಕೊಂಡು ಮತ್ತೆ ಅವಶ್ಯಕವಾಗಿರುವಂತಹ ಪ್ರಶ್ನೆಗಳ ತಯಾರಿಯನ್ನು ಮಾಡಿಕೊಳ್ಳಿ. ಈ ರೀತಿಯಾಗಿ ನೀವು ತಯಾರಿಯನ್ನು ಮಾಡಿಕೊಳ್ಳಿ. ಅಂತಿಮ ಬಿ.ಎ ವಿದ್ಯಾರ್ಥಿಗಳು ಇನ್ನೂ ತಡ ಮಾಡಬೇಡಿ, ಇವತ್ತಿನಿಂದ ನಿಮ್ಮ ತಯಾರಿಯನ್ನು ಆರಂಭಿಸಿ ಸ್ನೇಹಿತರೆ. ನಿಮ್ಮ ಜೊತೆಗೆ ನಾನಿದ್ದೇನೆ, ಯಾವತ್ತೂ ಚಿಂತೆ ಮಾಡಬೇಡಿ, ಟೆನ್ಷನ್ ಮಾಡಬೇಡಿ. ತಯಾರಿಯನ್ನು ಇವತ್ತಿನಿಂದ ಆರಂಭಿಸಬೇಕು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.